ಕಲರ್ಸ್ ಕನ್ನಡದ ಜೊತೆಗಿನ ದಶಕದ ಪಯಣಕ್ಕೆ niranjan deshpande ಗುಡ್ ಬೈ. ತವರು ಜೀ ಕನ್ನಡಕ್ಕೆ ಮರಳಿದ ನಿರೂಪಕ. ಕನ್ನಡದ ನಿರೂಪಕರಲ್ಲಿ niranjan deshpande ಕೂಡ ಒಬ್ರು. ರಂಗಭೂಮಿಯಲ್ಲಿ ಗುರುತಿಸಿಕೊಂಡು ಕಿರುತೆರೆಯಲ್ಲೂ ನಟಿಸಿ ಇದೀಗ ನಿರೂಪಕನಾಗಿ ಕನ್ನಡದ ಮನೆ ಮನೆಗಳನ್ನ ತಲುಪಿದ್ದಾರೆ. ಅಚ್ಚರಿಯ ಸಂಗತಿ ಏನಂದ್ರೆ, ತಮ್ಮ ನಿರೂಪಣೆಗೆ ಜರ್ನಿಯನ್ನ ಜೀ ಕನ್ನಡದಿಂದಲೇ ಆರಂಭಿಸಿದ್ದ ನಿರಂಜನ್ ಇತ್ತೀಚಿನ ಕೆಲ ವರ್ಷಗಳಿಂದ ಜೀ ಕನ್ನಡದ ಬದಲು ಕಲರ್ಸ್ ಕನ್ನಡದ ಆಜೀವ ಸದಸ್ಯನಂತಿದ್ರು. ಇದೀಗ ಒಂದು ಬದಲಾವಣೆಯತ್ತ ಅವರು ಹೊರಳಿದ್ದಾರೆ. ಕಲರ್ಸ್ ಕನ್ನಡದ ಜೊತೆಗಿನ ಸುದೀರ್ಘ ಪಯಣಕ್ಕೆ ಬ್ರೇಕ್ ಹಾಕಿ ತವರಿಗೆ ಮರಳಿದ್ದಾರೆ. ಅಂದ್ರೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಮೂಲಕ ಆಗಮಿಸಿದ್ದಾರೆ. niranjan deshpande ಕಲರ್ಸ್ ಕನ್ನಡದಲ್ಲಿನ ಹಲವು ರಿಯಾಲಿಟಿ ಶೋಗಳಿಗೆ ನಿರೂಪಣೆ ಮಾಡಿದ್ದಾರೆ. ಮಾತಿನ ಮೂಲಕವೇ ಕಚ್ಚಗುಳಿ ಇಡುತ್ತಾ ಮಾತಿನಿಂದಲೇ ಎಲ್ಲರನ್ನ ಸೆಳೆಯುವ ಇದೇ ಮಾತುಗಾರ ಇದೀಗ ಜೀ ಕನ್ನಡಕ್ಕೆ ಆಗಮಿಸಿದ್ದಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರ ನಿರೂಪಕರಾಗಿದ್ದಾರೆ. ಈ ನಡುವೆ ಲೈವ್ಗೆ ಬಂದ ನಿರಂಜನ್ ನಾನ್ಯಾಕೆ ಕಲರ್ಸ್ ಕನ್ನಡ ಬಿಟ್ಟು ಬಂದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಮೊದಲನೆಯದಾಗಿ ನನ್ನನ್ನ ಬರಮಾಡಿಕೊಂಡ ಜೀ ಕನ್ನಡ ವಾಹಿನಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಪರಿಚಯ ಎಲ್ಲರಿಗೂ ಇರುತ್ತೆ ಹೀಗಂತ ನಾನು ಭಾವಿಸಿದ್ದೇನೆ. ಗೊತ್ತಿಲ್ಲ ಏನಾದ್ರೆ ನಾನು niranjan deshpande. ಎಲ್ಲರಿಗೂ ನಮಸ್ಕಾರ. ನಿರೂಪಕನಾಗಿ, ನಟನಾಗಿ, ರೇಡಿಯೋ ಜಾಕಿಯಾಗಿ, ಥಿಯೇಟರ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ಕೆಲವು ವರ್ಷಗಳಿಂದ ಆಂಕರಿಂಗ್ ಅನ್ನ ನ್ಯಾಯಯುತವಾಗಿ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಲೈಫ್ನಲ್ಲಿ ಮೊದಲ ಸಲ ಆಂಕರಿಂಗ್ ಅಂತ ಶುರು ಮಾಡಿದ್ದ ರಿಯಾಲಿಟಿ ಶೋ ಪರದೇಶದಲ್ಲಿ ಪರದಾಟ, ಅದು ಜೀ ಕನ್ನಡದ್ದೇ. ಹೀಗಾಗಿ ಈಗ ತವರು ಮನೆಗೆ ವಾಪಸ್ ಬಂದ ಹಾಗಿದೆ ಅಂತ ಹೇಳಿದ್ರು. ಸುಮಾರು ಎಂಟರಿಂದ ಹತ್ತು ವರ್ಷ ಆದ್ಮೇಲೆ ಜೀ ಕನ್ನಡಕ್ಕೆ ನಿರೂಪಕನಾಗಿ ಬಂದಿದ್ದೀನಿ. ಈಗಾಗಲೇ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಒಂದರ ಆಂಕರಿಂಗ್ ಅನ್ನ ಅಕುಲ್ ಬಾಲಾಜಿ ಅವರು ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿ ಹೋಗಿದ್ದಾರೆ. ಅಕುಲ್ ಅವರಷ್ಟು ಚೆನ್ನಾಗಿ ಮಾಡೋಕೆ ಬರದೇ ಇರಬಹುದು, ಆದ್ರೆ ತಕ್ಕ ಮಟ್ಟಿಗೆ ಮಾಡ್ತೀನಿ. ನಿಮ್ಮನ್ನ ನಿರಾಸೆಗೊಳಿಸೋದಿಲ್ಲ. ನಿಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಮನೋರಂಜನೆ ಕೊಡೋದೇ ನನ್ನ ಒಂದು ಧ್ಯೇಯ. ಜೀ ಕನ್ನಡಕ್ಕೆ ಮರಳಿ ಬಂದಿದ್ದೀನಿ. ನಿಮ್ಮೆಲ್ಲರ ಹಾರೈಕೆ ನನ್ನ ಮೇಲಿರಲಿದೆ ಅಂತ ಹೇಳಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.